ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vaishnavi. Welcome to Banasiri channel. ಇವತ್ತು ಒಂದು ಸಿಂಪಲ್ ಆಗಿರುವಂತಹ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊತಾ ಇದ್ದೀನಿ. ಜೀರಿಗೆ, ಕೊತ್ತಂಬರಿ, ಹಾಗೆ ಕರಿಬೇವು, ಒಂದು ಸ್ವಲ್ಪ ಎಣ್ಣೆ, ಉಪ್ಪು, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಬೆಲ್ಲ. ಇವಾಗ ಎಲ್ಲ ಮೆಣಸಿನ್ಕಾಯಿನ ಚೆನ್ನಾಗಿ ತೊಳ್ಕೊಂಡು ಈ ಥರ ತುಂಬಾ ತೆಗೆದು ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ನಂತರ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನಾವೇನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇವನ್ನ ಹುರ್ಕೋಬೇಕು. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ನಾನು. ನಾನಿಲ್ಲಿ ಮೆಣಸಿನ್ಕಾಯಿನ ತುಂಬ ಖಾರ ಇರುವಂಥವನ್ನ ತೊಗೊತಾ ಇದ್ದೀನಿ. ನೀವು ಬೇಕಂದರೆ ಮೀಡಿಯಮ್ ಖಾರ ಇರುತ್ತಲ್ಲ ಆ ಅಂಥ ಮೆಣಸಿನ್ಕಾಯಿನ ತೊಗೊಂಡು ಕೂಡ ನೀವು ಮಾಡ್ಕೋಬೋದು. ನಾವು ಖಾರ ಜಾಸ್ತಿ ತಿಂತೀವಿ, ಅದಕ್ಕೋಸ್ಕರ ನಾನು ಈ ಮೆಣಸಿನ್ಕಾಯಿನ ತೊಗೋತಾ ಇದ್ದೀನಿ. ನೋಡಿ, ಈ ಥರ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಚೆನ್ನಾಗಿ ಹುರ್ಕೊಳ್ಳೋಣ. ಇವನ್ನು ಹಸಿ ಉಳಿಬಾರ್ದು. ನೋಡಿ, ನಾನು ಲಿಡ್ ಕ್ಲೋಸ್ ಮಾಡೋದು ಯಾವುದಕ್ಕಂದರೆ ಇದ್ರ ಘಾಟು ಹುರಿಲಿಕ್ಕೆ ಬಿಡೋದಿಲ್ಲ, ಅಷ್ಟು ಸೀನ್ ಬರುತ್ತೆ. ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ನಾನು ಹುರ್ಕೋತಾ ಇದ್ದೀನಿ. ಹಾಗೆ ಚೆನ್ನಾಗಿಯೂ ಹುರಿಯುತ್ತೆ, ಅದಕ್ಕೋಸ್ಕರ. ನೋಡಿ, ಇಷ್ಟು ಹುರಿಬೇಕು, ಇಷ್ಟಾದರೆ ಸಾಕು. ಇವಾಗ ನಾನು ಇದನ್ನು ರುಬ್ಕೊಳ್ಳೋಕ್ಕೆ ತೊಗೋತೀನಿ. ನಾವು ಒಳಕಲ್ಲಲ್ಲೇ ರುಬ್ಕೊಳ್ಳೋದು, ಅದಕ್ಕೋಸ್ಕರ ನಾನು ಮೊದಲೇ ತೊಳೆದು ಆರ್ಲಿಕ್ಕೆ ಬಿಟ್ಟಿದ್ದೆ. ಇವಾಗ ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಕೊಂಡು ಒಂದು 2 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸಿಲಿ ಕೂಡ ಮಾಡ್ಕೋಬೋದು, ಬಟ್ ಒಳಕಲ್ಲಲ್ಲಿ ಮಾಡಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಆ ಒಳಕಲ್ಲಲ್ಲೇ ಮಾಡ್ತಿರೋದು. ನೋಡಿ, ಫಸ್ಟಿಗೆ ಇವೆರಡನ್ನು ಚೆನ್ನಾಗಿ ಜಜ್ಕೊಳ್ಳೋಣ. ಇದು ಮೊದಲಿಗೆ ಯಾಕೆ ಹಾಕ್ಕೊಳ್ಳೋದಂದರೆ ಇದು ಯಾವಾಗ ನಾವು ಕುಟ್ಕೋತೀವಲ್ವ, ಇದ್ರ ಟೇಸ್ಟು ಬಿಡುತ್ತೆ. ಅದಕ್ಕೋಸ್ಕರ ನಾವು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡ್ರೆ ಇದು ಚೆನ್ನಾಗಿ ಪುಡಿ ಆಗೋದಿಲ್ಲ. ಅದಕ್ಕೋಸ್ಕರ ಮೊದಲಿಗೆ ಇದನ್ನು ಪುಡಿ ಮಾಡ್ಕೊಳ್ಳೋಣ ಸ್ವಲ್ಪ. ನಂತರ ಏನು ಬೆಳ್ಳುಳ್ಳಿ ತೊಗೊಂಡಿದ್ವಲ್ವ, ಒಂದು 2 ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಇವಾಗ ನಂತರ ಇದನ್ನೆಲ್ಲನೂ ಚೆನ್ನಾಗಿ ಕುಟ್ಕೊಳ್ಳೋಣ. ಒಂದು ಸ್ವಲ್ಪ ಅದು ಕ್ರಷ್ ಆಗಬೇಕು, ಆ ಥರ ಕುಟ್ಕೊಂಡು ನಂತರ ಇದನ್ನು ನೋಡಿ ಇಷ್ಟ ಆಗಿರಬೇಕು. ಇವಾಗ ನಾವೇನು ಹಸಿರು ಮೆಣಸಿನ್ಕಾಯಿನ ಹುರಿದು ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕೋತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ.
ಮತ್ತು ಇದನ್ನೆಲ್ಲನೂ ಚೆನ್ನಾಗಿ ಕುಟ್ಕೊಳ್ಳೋಣ. ನಾವು ಮಿಕ್ಸಿಲಿ ಕೂಡ ಇದನ್ನು ರುಬ್ಕೋಬೋದು, ಆದರೆ ಟೇಸ್ಟು ಗೊತ್ತಾಗೋದಿಲ್ಲ ಇದ್ರದ್ದು. ಅದಕ್ಕೋಸ್ಕರನೇ ನಾವು ಈ ಥರ ಏನಾದರೂ ಸ್ಪೆಷಲಾಗಿ ಖಾರ ಅದು ಏನಾದರೂ ಮಾಡ್ಕೋಬೇಕಾದ್ರೆ ನಾನು ಕಲ್ಲಲ್ಲೇ ಹರ್ಕೊಂಡು ಮಾಡ್ಕೋತೀನಿ. ಯಾಕಂದರೆ ಅದು ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗೆ ನಾವು ಇದನ್ನು ಡೈಲಿ ಮಾಡೋದಿಲ್ಲ, ಯಾವಾಗಾದರೂ ಸ್ಪೆಷಲಾಗಿ ಮಾಡ್ತಿರ್ತೀವಿ, ಅದಕ್ಕೋಸ್ಕರ ಟೇಸ್ಟು ಹಾಗೆ ಬರಬೇಕು ಅಂತ. ನಂತರ ಇಷ್ಟು ಜಜ್ಕೊಂಡ್ಮೇಲೆ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಖಾರ ಕಡಿಮೆ ತಿನ್ನೋರಿದ್ದರೆ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ, ನಮಗೆ ಇಷ್ಟ ಆದರೆ ಸಾಕು, ನಾವು ಖಾರನೇ ತಿಂತೀವಿ ಅದಕ್ಕೋಸ್ಕರ. ನೋಡಿ, ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕುಟ್ಕೊಳ್ಳೋಣ. ನಾನು ಕೈಯಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ತಿಲ್ಲ, ಖಾರ ಜಾಸ್ತಿ ಇದ್ದಾವೆ ಇವು ಮೆಣಸಿನ್ಕಾಯಿ, ಅದಕ್ಕೋಸ್ಕರ. ನಾವು ಅದನ್ನು ಕುಟ್ಕೊಳ್ತಾ ಅದು ಸ್ವಲ್ಪ ಉದುರಾಗುತ್ತೆ, ಅದಕ್ಕೋಸ್ಕರ ನಾವು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕುಟ್ಕೊಳ್ಳೋಣ. ಆದರೆ ನೀರನ್ನು ಸೇರಿಸ್ಬೇಡಿ, ಬೇಕಂದರೆ ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಂಡು ಜಜ್ಕೊಳ್ಳಿ. ನಾನಿಲ್ಲಿ ಜಜ್ಜಿ ತೋರಿಸ್ತಾ ಇದ್ದೀನಿ, ಇದನ್ನು ರುಬ್ಬಿ ಕೂಡ ತೋರಿಸ್ಬೋದು. ಅದಕ್ಕೋಸ್ಕರನೇ ನಾನಿವಾಗ ನಿಮಗೆ ರುಬ್ಬಿನೂ ತೋರಿಸ್ತಾ ಇದ್ದೀನಿ ನೋಡಿ. ಎರಡೂ ಸೇಮ್ ಬರುತ್ತೆ, ಆದರೆ ರುಬ್ಬಿ ಮಾಡೋದಾದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರಬೇಕು. ನಾನು ಕಡಿಮೆ ತೊಗೊಂಡಿದ್ದೀನಲ್ವ, ಅದಕ್ಕೋಸ್ಕರ ನಾನು ಕುಟ್ಟಿ ತೋರಿಸ್ತಿದ್ದೆ. ಇವಾಗ ನೋಡಿ, ಇದನ್ನೇ ನಾನು ರುಬ್ಬಿ ತೋರಿಸ್ತಾ ಇದ್ದೀನಿ. ರುಬ್ಬಿ ಕುಟ್ಟಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಮಿಕ್ಸಿಲಿ ಹಾಕಿದರೆ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಒಂದೇ ಥರ ತಿಂದು ತಿಂದು ಬೋರಾದಾಗ ಅಥವಾ ಏನೂ ಖಾರವಾಗಿ ತಿನ್ನಬೇಕು ಅನ್ನಿಸ್ದಾಗ, ಶೇಂಗಾ ಚಟ್ನಿ ಮತ್ತು ಬೇರೆ ಎಲ್ಲ ಚಟ್ನಿ ಬೋರ್ ಅನ್ನಿಸ್ದಾಗ ಈ ಥರ ಮಾಡಿಕೊಂಡು 2 ದಿನ ಇಟ್ಕೊಂಡು ತಿಂದ್ರೂ ಏನಾಗೋದಿಲ್ಲ. ನೀರು ಹಾಕ್ಕೊಂಡು ರುಬ್ಕೋಬೇಡಿ, ಇದನ್ನು ಬೇಕಂದರೆ ಎಣ್ಣೆ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಇಷ್ಟು ತರಿತರಿಯಾಗಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ನಾನು ನೋಡಿ ಕೈಯಿಂದ ಎಲ್ಲನೂ ಚೆನ್ನಾಗಿ ನೀಟಾಗಿ ತಗೋತಾ ಇದ್ದೀನಿ. ನೀವು ಅನ್ಬೋದು ಇವಾಗ ಯಾರು ರುಬ್ತಾರೆ ಯಾರು ಕುಟ್ತಾರೆ ಅಂತ. ಆದರೆ ಹೆಲ್ದಿಯಾಗಿ ಏನಾದರೂ ಟೇಸ್ಟಿಯಾಗಿ ತಿನ್ನಬೇಕಂತಂದರೆ ಈ ಥರ ಯಾವಾಗಾದರೂ ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ಡೈಲಿ ಮಾಡೋಕ್ಕಾಗ್ಲಿಕ್ಕರೂ ಯಾವಾಗಾದರೂ ಸ್ಪೆಷಲಾಗಿ ಏನಾದರೂ ಮಾಡಬೇಕಾದ್ರೆ, ಖಾರ ಚಟ್ನಿ ಏನಾದರೂ ಮಾಡ್ಕೋಬೇಕಾದ್ರೆ ಈ ಥರ ಟ್ರೈ ಮಾಡಿ. ಒಳಕಲ್ಲಲ್ಲಿ ಕುಟ್ಕೊಳ್ಳೋದ್ರಿಂದ ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಪ್ಪ ಇನ್ನೂ ಸ್ವಲ್ಪ ನುಣ್ಣಗೆ ಬೇಕಂದರೆ ಇನ್ನೊಂಚೂರು ನೀವು ರುಬ್ಕೋಬೋದು. ನೋಡಿ, ಇಷ್ಟು ಸಾಕು. ಬೇಕಂದರೆ ನಿಮಗೆ ಉಪ್ಪು ಖಾರ ಏನಾದರೂ ಬೆಲ್ಲ ಕಡಿಮೆ ಅನಿಸಿದೆ, ಉಪ್ಪು ಕಡಿಮೆ ಅನಿಸಿದೆ ಅಂದರೆ ನೋಡಿ ಹಾಕ್ಕೊಳ್ಳಿ ರುಚಿಗೆ. ನೋಡಿ, ಇವಾಗ ತೋರಿಸ್ತೀನಿ, ಇಷ್ಟಾದರೆ ಸಾಕು.
ಇವಾಗ ಇದನ್ನೆಲ್ಲನೂ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಈ ಥರ ಬೀಸೋದು, ಕುಟ್ಟೋದು, ಹಾಗೆ ರುಬ್ಕೊಳ್ಳೋದು ಇದೆಲ್ಲ ಹಳ್ಳಿ ಕಡೆ ಅಷ್ಟೇ ಉಳಿದಿದೆ. ಈ ಥರ ಕುಟ್ಟಿ ಬೀಸಿ ಮಾಡ್ಕೊಳ್ಳೋದ್ರಿಂದ ನಮಗೇ ಒಳ್ಳೆಯದು. ನೋಡಿ, ಈ ಥರ ನಾನು ತೆಗೆದಿಟ್ಕೋತಾ ಇದ್ದೀನಿ. ಇದನ್ನು ನೀವು 2 ದಿನ ಇಟ್ಕೊಂಡಾದರೂ ತಿನ್ಬೋದು. ನಾನು ಮಾಡುವಂಥ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.